ಅಪ್ಪ, ಯಾಕಪ್ಪ ಬೇಜಾರಾಗಿ? ಎದಕ್ಕೆ, ಏನಂತ ಮಾತುಕತೆ ಒಳಗೆ ಏನು ಮಾತಾಡ್ದ ಅನ್ನೋದು ನಂಗೂ ಗೊತ್ತಿಲ್ಲ, ಅದು ಹೇಳಿಲ್ಲ ನೀನು. ಎದಕ್ಕಪ್ಪ, ಎದಕ್ಕೆ ಬೇಜಾರಾಗಿ ನೀ?
ಅಯ್ಯೋ ಮಗಳೇ, ನಾನಾರು ಯಾಕೆ ಬೇಜಾರಾಗ್ಲಿ ಬೇಯವ್ವ? ಹಂಗೇನಿಲ್ಲ. ಮದ್ವೆ ಸನಿ ಬಂತಲ್ಲ, ಮದ್ವೆಗೆ ಏನಂತ ತರಬೇಕು ಅದೆಲ್ಲ ಲಿಸ್ಟ್ ಮಾಡಾಕ್ತೀನಿ ಅಷ್ಟು ಬಿಟ್ಟು ಅವ್ರೇನು ಕೇಳಿಲ್ಲವ ನನಗೆ. ಯಾವ ಆಸ್ತಿನೂ ಕೇಳಿಲ್ಲ, ಯಾವ ಆಸ್ತಿನೂ ಕೇಳಿಲ್ಲ. ವರದಕ್ಷಿಣೆ 1 ರೂಪಾಯಿ ಸತಕ ಕೇಳಿಲ್ಲ ಗೊತ್ತಾ ನಿನ್ನ ಗಂಡ.
ಹೌದು ಬಿಡಪ್ಪ, ಅವ್ರು ಎಷ್ಟು ಒಳ್ಳೆಯದ ನನಗೂ ಗೊತ್ತೈತಿ.
ಏನು ಬಿಡವ್ವ, ಮದ್ವೆ ಖರ್ಚು ಭಾಳ ಆಗೋತಾವ ನನಗರ ಸೀತಾ. ಏನು ಮಾಡ್ಬೇಕಂತ ಗೊತ್ತಾಗೋಲ್ ನಡು. 1 ಎಕರೆ ಹೊಲ ಮಾರಿದ್ರು ಧಾಮ್ ಧುಮ ಅಂದ್ರು ಮದ್ವೆ ಮಾಡ್ಕೊಡಕ ಆಗವಲ್ ಬೇಯವ್ವ ನನಗೆ. ನಿನ್ನ ಕುತ್ತಿಗ್ಯಾಗ ಒಂದು ಬಂಗಾರ ನಕ್ಲೆಸ್ ತರಕ ಆಗವಲ್ ನನಗೆ. ರೊಕ್ಕ, ಬಂಗಾರದ ರೊಕ್ಕ ನೋಡಿದ್ರ ಗಗನಕ್ಕೆ ಏರ್ಬಿಟ್ಟೈತೆವ್ವ. ಬಂಗಾರ ಅಂತೂ ಮುಟ್ಟೋಂಗೆ ಇಲ್ಲ ಬೇಯವ್ವ. ಬಂಗಾರ ತರ್ಬೇಕಂತಂದ್ರೆ 1 ಎಕರೆ ಹೊಲ ಮಾರಿದ್ರು ನಿನಗೆ ಅವ್ರು ಎಷ್ಟು ಹೇಳ್ಯಾರ ಅಷ್ಟು ಬಂಗಾರ ಅಂತೂ ನನ್ನ ಕಡೆ ಹಾಕಕ ಆಗವಲ್ದ್ವೆ. ಅದಕ್ಕೆ ನನಗೆ ಏನು ಮಾಡ್ಬೇಕಂತ ತೋಚಕ ಆಗವಲ್ ನೋಡು. ಒಬ್ಬಕ್ಕೆ ದಿಕ್ಕಕ್ಕೆ ಒಬ್ಬನ ದಿಕ್ಕ ಕಾಣ್ಲಾರ್ದಂಗೆ ಆಗ್ಬಿಟ್ಟಿನಿ. ಪಾಪ ನಿಮ್ಮ ಅತ್ತೆರಿ ಎಷ್ಟೊಂದು ಮಾಡ್ಬೇಕು? ಆಕಿನೂ ನಿನ್ನ ಅತ್ತಿ ನಿಮ್ಗೆ ಅವ್ರ ನಿಮ್ಮ ಅತ್ತಿ ಗಂಡನ್ ರೊಕ್ಕ ಪೆನ್ಷನ್ದಾಗ ಪಾಪ ಆಕಿನೂ ಜೀವನ ಮಾಡ್ತಾ. ಆಕಿನ ಕಡೆ ಕೊಡಂತಂದ್ರೆ ಆಕಿನ ಕಡೆ ಎಲ್ಲಿ ಬರ್ಬೇಕು ಹೇಳಿ ಪಾಪ. ಏನು ಮಾಡ್ಬೇಕಂತ ನನಗಂತೂ ಒಂದು ಸ್ವಲ್ಪ ಗೊತ್ತಾಗೋಲ್ ನೋಡ್ಬೇವ. ಬರೀ ಅತ್ತು ಅತ್ತು ನನ್ನ ತಲೆ ನೋವು ಆಗೈತಿ. ಯೋಚನೆ ಮಾಡಕ್ಕೆ ಹೋದ್ರೆ ಏನೇನೋ ಯೋಚನೆ ಬರಾಕ್ತಾವು. ಹೆಂಗೆ ಮದುವೆ ಮಾಡ್ಬೇಕಂತ ಗೊತ್ತಾಗೋಲ್ ನನಗೆ. ನಾ ಯಾಕೆ ಹಿಂಗೆ ಮಾಡಿದ್ನ ನೀನು? ಪಾಪ ನನ್ನ ಮಗಳು ಮದುವೆ ಚಂದಾಗಿ ಮಾಡಕ್ಕೆ ಆಗವಲ್ದಲ್ಲ ಅವನು ಭಾಳ ದುಃಖ ಕಾಡಾಗ್ತದೆ ಬೇಯವ್ವ ನಂಗೆ.
ಅಪ್ಪ ಬಿಡಪ್ಪ, ಅದಕ್ಕೆಲ್ಲ ಯಾಕೆ ಟೆನ್ಷನ್ ತೊಗೊಳಕತ್ತೀಯಪ್ಪ ನೀನು? ಅದಕ್ಕೆಲ್ಲರೂ ಯಾರು ತಲೆ ಕೆಡಿಸ್ಕೊತಾರನಪ್ಪ? ಸಿಂಪಲಾಗಿ ಮದುವೆ ಮಾಡಿಕೊಟ್ರೆ ಸಾಕು. ಅವ್ರೇನು ಧಾಮ್ ಧುಮಾಗಿ ಮದುವೆ ಮಾಡ್ಕೊಡು ಅಂತೇನು ಅವ್ರು ಹೇಳಿಲ್ಲಲ್ಲಪ್ಪ.
ಏನು ಟೆನ್ಷನ್ ಬೇಯವ್ವ ನನಗಂದ್ರು ಏನೂ ಗೊತ್ತಾಗವಲ್ದು. ಏನಾರು ಕಿರಾಣ ಅಂಗಡಿ ಹೋದ್ರೆ ಸಾಕು, ಒಂದು ಡಬಲ್ ರೇಟ್ ಹಾಕಾಕತ್ತಾರ. ಏನಾರು ತರಕಾರಿ ಅಂಗಡಿಗೆ ಹೋದವಂತ ಬದ್ನಿಕಾಯಿ ಏನು ಮುಟ್ಟಂಗೇ ಇಲ್ಲ ಬೇಯವ್ವ ಅವು. ನನಗಂತೂ ಸಾಕು ಸಾಕು ಹೋಗಿದ್ದೀನಿ. ಬಂಗಾರ ಅಂಗಡಿ ಮಾತು ಕೇಳಾಕೂ ಹೋಗ್ಬೇಡ ಬೇ.
ಸಮಾಧಾನ ಮಾಡ್ಕೋಪ್ಪ ನೀ. ಹಿಂಗತ್ರ ನಮಗೂ ಬೇಜಾರಾಗಂಗಿಲ್ಲನಪ್ಪ. ಅಳ್ಬೇಡಪ್ಪ, ಪ್ಲೀಸ್ ಅಪ್ಪ. ನೀ ಆರಾಮಾಗಿರಪ್ಪ, ಯಾವುದೇ ರೀತಿ ತೊಂದರೆ ತಗೋಬೇಡಪ್ಪ ನೀ.
ಹಂಗೇನಿಲ್ಲ ಬೇಯವ್ವ, ನಾನಾರು ಯಾಕೆ ತ್ರಾಸ ತಗೊಳ್ಳಿ? ನಿನ್ನ ಮದ್ವೆ ಚಂದ ಮಾಡ್ಬೇಕನ್ನೋದು ನಂದು ಆಸೆ ಭಾಳ ಐತೆ ಬೇಯವ್ವ.
ಅಪ್ಪ, ಅದಕ್ಕೆಲ್ಲ ಅಳಬೇಡಪ್ಪ ನೀ. ಅಳಾಕತ್ರ ಮತ್ತು ನಂಗೂ ಬೇಜಾರಾಗತ್ತೆ. ಆತ ನೀ ಎಲ್ಲ ಸಾಲ ಗೀಲ ಮಾಡಿ ಮದುವೆ ಅಂತೂ ಮಾಡಿಸ್ಕೊಡ್ಬೇಡಪ್ಪ. ನಾ ಈಗ ಹೇಳಿ ನಿನಗೆ, ಸಾಲ ಗೀಲ ಮಾಡಿ ಮದುವೆ ಮಾಡಿಸ್ಕೊಡ್ತೀನಿ, ಮದುವೆ ಮಾಡಿಸ್ಕೊಬೇಡ. ಯಾಕಂದ್ರೆ ಎಲ್ಲ ಮದುವೆ ಆಗಿ ಆರಾಮಿರ್ತೀನಿ, ನೀ ಮತ್ತೆ ಇಲ್ಲಿ ಸಾಲ ಎಲ್ಲ ತುಂಬ್ಕೊಂಡು ಕುಂದಿರ್ತಿ. ಅದನ್ನ ನಂಗಂತೂ ನೋಡಕ್ಕಂತೂ 1% ಆಗಂಗಿಲ್ಲ ಅಪ್ಪ. ನಾ ಈಗ ಹೇಳೇನಿ.
ಇಲ್ಲ ಮಗಳು, ಯಾವುದೇ ರೀತಿ ಸಾಲ ಮಾಡಂಗಿಲ್ಲ ಪಾಪ. ನೀ ನನಗೆ ಏನು ಮತ್ತೆ ಬೇರೆ ದಾರಿನ ಕಾಣುವಲ್ ಬೇಯವ್ವ. ನಾ ಸಾಲನ ಮಾಡ್ಬೇಕಾಗೈತಿ ಈಗ. ಅದನ್ನ ಜಲ್ದಿ ತೀರಿಸ್ಕೋತೀನಿ ತಾಳ. ನನಗೇನು ಬೇಜಾರಿಲ್ಲ, ಒಬ್ಬನೇ ಇರ್ತೀನಿ, ಆರಾಮ್ ತೀರಿಸ್ಕೋತೀನಿ. ಒಂದೊತ್ತು ಊಟ ಕಮ್ಮಿ ಆದ್ರೂ ಪರವಾಗಿಲ್ಲ, ಇದ್ದ ಸಾಲ ಎಲ್ಲ ತೀರಿಸ್ಕೊಂಡು ಕುಂದಿರ್ತೀನಿ ನಾ.
ಅಲ್ಲಪ್ಪ, ನೀನು ಇದ್ದಿದ್ ರೊಕ್ಕ ಎಲ್ಲ ನೀ ಮತ್ತೆ ನಿನ್ನ ಜೀವನದಾಗ ಫುಲ್ ಎಲ್ಲ ದುಡ್ಡು ನೀ ಬರೇ ಇನ್ನೂ ಬರೀ ರೊಕ್ಕ ಕೊಡ್ಕೊಂಡು ಕುಂದಿರ್ಬೇಕಾಗತ್ತಪ್ಪ. ಬರೀ ಸಾಲ ಇಸ್ಕೋ ಸರಿ ಅಲ್ಲಪ್ಪ, ಬೇಡಪ್ಪ ಅದೆಲ್ಲ.
ಹಾಯ್, ಯಾಕೆ ಬೇಜಾರಾಗಿರಿ ಮಾವ? ಯಾಕೆ ಬೇಜಾರಾಗಿರಿ? ಸೀದಾ ಯಾಕೆ ಯಾಕೆ ಹಂಗೆ ಮಾಡ್ಯಾರ ನಿಮ್ಮ ಅಪ್ಪ ಮಕ?
ಏನಿಲ್ಲ, ಏನಿಲ್ಲ ಪ್ರೀತು. ಪಪ್ಪ ಹಂಗೆ ಮದ್ವೆ ಸುದ್ದಿ ಮಾತಾಡಾಕ್ತಿದಾರೆ, ಅದ್ರ ಬಗ್ಗೆ ಮಾತಾಡಾಕ್ತಿದ್ರು ಅಷ್ಟೇ. ಬಿಟ್ಟು ಹೋಗಕ್ಕೆ ಹೊಂಟಿ ಅಲ್ಲ ನೀ ತವರ ಮನೆಗೆ, ತವರ ಮನೆ ಬಿಟ್ಟು ಹೊಂಟಿ ಅಲ್ಲ ಗಂಡ ಮನೆಗೆ, ಇನ್ನೊಂದು ವಾರ ಅಷ್ಟೇ, ಹಂಗೆ ಹಿಂಗೆ ಅನ್ನಾಕ್ತಿದ್ರ. ಅದಕ್ಕೆ ತಪ್ಪ ಬೇಜಾರಾಗಿದ್ರು ಅಷ್ಟೇ.
ಅಲ್ಲಿ ಸೀತಾ, ನಿಂಗೆ ಸುಳ್ಳು ಹೇಳಕ್ಕೂ ಬರಂಗಿಲ್ಲ ಅಲ್ಲಿ ಸೀತಾ. ನೀ ಎಷ್ಟು ಮುಗ್ದೆ ಅದಿ ಸೀತಾ. ನಿಮ್ಮ ಮದ್ವೆ ಮಾಡ್ಸಕ್ ಆಗವಲ್ಲ ಅಂತ ಹೇಳವಲ್ಲಲ್ಲ ನನ್ನ ಮುಂದೆ. ಯಾಕೆ ನಾ ಏನು ನೋಡ್ಕೊಂಡು ಹೋಗಂಗಿಲ್ಲ ಅಂತ ತಿಳ್ಕೊಂಡೆ ನೀನು? ನಿಮಗೆಲ್ಲ ಕಷ್ಟ ಕೊಟ್ಟು ಸಾಲ ಗೀಲ ಮಾಡಿಸಿ ಮದ್ವೆ ಮಾಡ್ಸಂತ ಹೇಳ್ತೀನಿ ನಾನು. ಯವ್ವ, ಯಾಕೆ ಹೇಳಿಯವ್ವ ನಾನು ನಿಮ್ಗೆ? ನಂಗೆ ಸಿಂಪಲ್ ಮದ್ವೆ ಮಾಡಿಕೊಟ್ರೆ ಸಾಕಾಗಿದ್ದು ಗೊತ್ತಾನ.
ಹಂಗೇನಿಲ್ಲ ಪ್ರೀತು, ನೀ ಆರಾಮಾಗಿರೋ, ಸಿಂಪಲ್ ಆಗಿ ಮದುವೆ ಮಾಡ್ಕೊಡ್ತೀವಿ, ಅದಕ್ಕೇನಿಲ್ಲ, ಅದಕ್ಕೇನು ಬೇಜಾರೇನಿಲ್ಲ.
ಏನು ಬೇಜಾರಿಲ್ಲ? ಹಾಂ ಸೀತಾ, ನಿನಗಾರ ಸ್ವಲ್ಪ, ಹಾಂ, ಸ್ವಲ್ಪ ನನ್ನ ಮುಂದೆ ಎಲ್ಲ ವಿಷಯ ಎಲ್ಲ ಶೇರ್ ಮಾಡ್ಬೇಕಂತ ಅನ್ಸಂಗಿಲ್ಲ ಅನ್ಸಿತಾ? ಯಾಕ ನಾ ಹೊರಗಿನವನ್ ಆಗ್ಬಿಟ್ನಲ್ಲ ನಿಮ್ಗೆ? ಹಾಂ, ಇನ್ನೂ ಮದುವೆ ಆಗಿಲ್ಲಲ್ಲ, ಅದಕ್ಕೆ ಹೊರಗಿನವ ಮಾಡ್ಬಿಟ್ರಲ್ಲ ನೀವು ನನಗೆ. ಅಯ್ಯೋ ಅಳಿಯಂದ್ರೆ, ಹಂಗೇನು ಅಳಿ ಅಂದಿಲ್ಲ ಅಳಿಯಂದ್ರೆ. ಸುಮ್ಮ ನೀವು ಯಾಕೆ ನಮ್ಮ ಮ್ಯಾಗ ತಪ್ಪು ತಿಳ್ಕೊತೀರಿ ನೋಡ್ರಿ. ಹಂಗೇನಿಲ್ರಿ, ನಾವೆಲ್ಲ ಮದ್ವೆ ಮಾಡ್ಕೊಡ್ತೀವಿ ಅಳ್ರಿ. ನಮ್ಗೇನು ರೊಕ್ಕದೇನು ಸಮಸ್ಯೆ ಏನು ಬಂದಿಲ್ಲ ಬರ್ರಿ ಅಳಿಯಂದ್ರೆ. ಎದಕ್ಕೆ ರೀ, ಎದಕ್ಕೆ ನೀವು ಹಂಗೆಲ್ಲ ತಲೆ ಕೆಡ್ಸ್ಕೊಂತೀರಂತೀನಿ ನಾನು. ಹಾಂ, ಹಾಗೆಲ್ಲ ಮಾಡಬೇಡ್ರಿ. ಹೋಗು ಸೀತಾ, ಹೋಗ್ತೀನಿ ಸೀತಾ, ನೀರು ತೊಗೊಂಬ ಹೋಗ ಅಳಿಯಂದ್ರಗ. ನೀರು ಗೀರು ಏನು ಬ್ಯಾಡ ಬಿಡವ ನನಗರ. ಏನು ನೀವು ಆರಾಮನೇ ಇಲ್ಲಲ್ಲ, ನಾನಾರ ಹೆಂಗೆ ತಂಪಾಗಿ ನೀರು ಕುಡ್ಕೊಂಡು ಹೋಗ್ಲಿ ಹೇಳ.
ನೋಡು, ನಾನು ನಕ್ಕೊಂತ ಇದೀನಿಲ್ಲ, ನೀನು ನಕ್ಕೊಂತ ಇರಿ. ನಮಗೇನು ಟೆನ್ಷನ್ ಇಲ್ಲ ತಗೋ ನಾವೇನು. ಹಾಂ, ನೀನು ಟೆನ್ಷನ್ ತಗೋಬೇಡ. ನಮ್ಮಪ್ಪ ಹೆಂಗಾರ ಮಾಡಿ ಮದುವೆ ಮಾಡ್ಕೊಡ್ತಾನೆ, ನೀ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಏನ.
ನಾ ತಲೆ ಕೆಡ್ಸ್ಕೋ ದೊಡ್ಡದಲ್ಲ, ನೀ ಆರಾಮಿದ್ರೆ ಸಾಕಂತೀನಿ ನಾನು.
ನೋಡು, ನಾವು ಮೂರು ಮಂದಿ ಆರಾಮಾಗಿರೋನ್ ತಗೋ, ಅದಕ್ಕೆ ತಲೆ ಕೆಡ್ಸ್ಕೊತಿ? ಹಾಂ, ಯಾವ್ದೇ ರೀತಿ ತಲೆ ಕೆಡ್ಸ್ಕೊಬೇಡ. ನಾನು ಕುಂದ್ರಿ, ನಾನು ನೀರು ಚಾರು ಏನಾರು ಮಾಡ್ಕೊಂಬರ್ತೀನಿ. ಹಾಂ.
ಮಾವಾರಿ, ಒಂದು 10-15 ನಿಮಿಷ ನಿಮ್ಮ ಜೊತೆ ಮಾತಾಡೋದೈತ್ರಿ ಮಾವಾರಿ. ಆಕಿ ಚಾ ತಗೊಂಡ್ ಬರ್ಲಿ, ಹೋಗಿ ಒಂದು ಸ್ವಲ್ಪ ಮಾತಾಡ್ಕೊಂಡ್ ಬರೋನ್ ಬರ್ರಿ. ನನ್ನ ಬಗ್ಗೆ ಮಾತಾಡೋದಿತ್ತಪ್ಪ? ಏನದಪ್ಪ ನನ್ನ ಬಗ್ಗೆ? ಏನಾರ ಸೀರಿಯಸ್ ಐತೇನು ಮ್ಯಾಟ್ರ್ ಐತನಪ್ಪ? ಮತ್ತು ಮದ್ವಿದ ಏನಾರ ವಿಚಾರ ಏನಾರ ಐತನಪ್ಪ? ಮತ್ತು ಆಸ್ತಿಗೆ ಆಸ್ತಿ ಎಲ್ಲ ಏನು ಅಲ್ಲಿ ವರದಕ್ಷಿಣೆ ಗಿರದಕ್ಷಿಣೆ ಏನು ಕೇಳಂಗಿಲ್ಲ? ಅಯ್ಯೋ ಮಾವಾರಿ, ಮೊದ್ಲೇಕ್ ಬರ್ರಿಪ್ಪ. ಯಾವ ವರದಕ್ಷಿಣೆ ತಗೋ ನಾನಾರ ಏನು ಮಾಡಲಿ? ಬರ್ರಿ ನೀವು ಬರ್ರಿ, ಆಕಿ ಚಾ ಮಾಡೋತ್ಲೆ ಬರ್ರಿ. ನಿಮ್ಮ ಬಗ್ಗೆನೇ ಮಾತಾಡುತ್ರಿ ಮಾವಾರಿ. ಸುಮ್ಮ ಯಾಕೆ ನನ್ನ ಕಡೆ ಅನಿಸ್ಕೊತೀರಿ? ಬರ್ರಿ ಹೋಗುನಂತ. ಸೊ ಆಕಿ ಬರುತ್ಲೆ ಮೊದ್ಲೇಕ್ ಹೋಗಿ ಬರ್ರಿ, ನಡ್ರಿ, ದಮ ದಮ ನಡ್ರಿ. ಅಲ್ಲಿ ಅಳಿಯಂದ್ರೆ ಹೇಳವಲ್ರಲ್ಲ ಎಲ್ಲಿ ಹೋಗುನಂತ ಹೇಳಿ. ಬರ್ರಿ ಮಾವಾರಿ, ಎಲ್ಲ ಹೇಳ್ತೀನಿ ಬರ್ರಿ. ಸ್ವಲ್ಪ ಹೊರಗೆ ಹೋಗಿ ಮಾತಾಡೋಣ ಬರ್ರಿ ಮಾವಾರಿ. ಆಯ್ತಾಳಪ್ಪ, ಆಯ್ತಾ. ಹೊರಗೆ ಹೋಗಿ ಕರ್ಕೊಂಡು ಹೋಗ್ತೀಯಲ್ಲ, ನಡಿ ಕರ್ಕೊಂಡು ಹೋಗು. ಎಲ್ಲಿ ಕರ್ಕೊಂಡು ಹೋಗ್ತಿ? ನಾ ಏನು ಬರಕ್ ವಲ್ಲೆ ಅನ್ನಂಗಿಲ್ಲ. ಹೇಳಪ್ಪ ಏನನ್ನೋದು ಹೇಳಾಕಂತ ಬಾ, ಹೊರಗೆ ಹೋಗುಂಬ. ಏ ಬಾ ಸೀತಾ, ಒಂದು 10-15 ನಿಮಿಷ ಬರ್ತೀವಿ. ನಾನು ಅಳಿಯಂದು ಹೊರಗೆ ಹೊಂಟಿವಿ. ಒಂದು 10-15 ನಿಮಿಷ ಬಾಗ್ಲ ಮುಂದೆ ಮಾಡ್ಕೋ, ಬರ್ತೀನಿ ನಾನು.
ಆಯ್ತಾಳಪ್ಪ, ಜಲ್ದಿ ಬರ್ರಿ. 10 ನಿಮಿಷ ಅಷ್ಟೇ ಇಲ್ಲ, ಅಷ್ಟು ಚಾ ಮಾಡಿರ್ತೀನಿ, ಜಲ್ದಿ ಬರ್ರಿ.
ಹಾ ಹಾ ಸೀತಾ, ಜಲ್ದಿನ ಕರ್ಕೊಂಬರ್ತೀನಿ ನಿಮ್ಮ ಅಪ್ಪಗ. ನಾ ಏನು ಎಲ್ಲೂ ಕರ್ಕೊಂಡು ಹೋಗಂಗಿಲ್ಲ. ಎದಕ್ಕೆ ಹಿಂಗೆ ಮಾಡ್ತಿ? ಜಲ್ದಿ ಬರ್ರಿ, ಜಲ್ದಿ ಬರ್ರಿ, ಬರ್ತೀವಿ ತಗೋ ನಾವು. ಹೇಳ್ರಿ ಅಳಿಯಂದ್ರೆ, ಎದಕ್ಕೆ ಹೊಲದ ಕಡೆ ಎದಕ್ಕೆ ಕರ್ಕೊಂಬಂದಿರಿ? ಹಂಗೇನಿಲ್ರಿ ಮಾವಾರಿ, ಮದ್ವಿ ವಿಷಯ ಮಾತಾಡೋದಿತ್ರಿ ನಿಮ್ಮ ಕಡೆ, ಅದಕ್ಕೆ ಕರ್ಕೊಂಬಂದೆ ನೋಡ್ರಿ ಇಲ್ಲಿ. ಏ ನಿಮ್ಮ ಮನ್ಯಾಗ ಮದ್ವೆ ಏನು ಬ್ಯಾಡ ಅನ್ನಕತ್ತಾರನ್ರಿ ಅಳಿಯಂದ್ರೆ? ಏನಾತಂತ್ರಿ? ನಾವೇನು ಚಂದ ಮದ್ವೆ ಮಾಡ್ಕೊಳಂಗಿಲ್ಲ ಅನ್ನಕತ್ತಾರನ್ರಿ ಅಳಿಯಂದ್ರೆ? ಮಾಡ್ಕೊಡ್ತೀವ್ರಿ, ನಮ್ಮ ಕೈಯಲ್ಲಿ ಆದಷ್ಟು ನಾವು ಮದ್ವೆ ಮಾಡ್ಕೊಡ್ತೀವ್ರಿ. ಮದ್ವೆ ಏನು ನಿಲ್ಸಾಕ್ ಹೋಗ್ಬೇಡ್ರಿ. ಮದ್ವಿ ನಿಲ್ಸುದಲ್ರಿ ಮಾವಾರಿ. ನಾ ಏನು ಹೇಳಾಕ್ತೀನಿ ಅಂದ್ರೆ, ನಮ್ಮ ಮನ್ಯಾಗ ಧಾಮ್ ಧೂಮ ಮದ್ವೆ ಮಾಡ್ಬೇಕು, ಅವ್ರು ಬರ್ತಾರ ಇವ್ರು ಬರ್ತಾರ ಅಂತೆಲ್ಲ ಅನ್ನಾಕತ್ತಾರಿ ಮಾವಾರಿ. ಅದಕ್ಕೆ ನಾ ನಿಮ್ಮ ಕಡೆ ಏನು ಕೇಳಾಕ್ತೀನಿ ಅಂದ್ರೆ, ನಂಗೂ ನೀವು ಅವಕಾಶ ಮಾಡ್ಕೊಡ್ಬೇಕ್ರಿ. ನಾನು ಮದ್ವೆ ಮಾಡ್ತೀನಿ ರೀ ಮಾವಾರ. ಸುಮ್ಮ ನೀವೆಲ್ಲ ಖರ್ಚು ಗಿರ್ಚು ಮಾಡಿ ಎಲ್ಲ ಸಾಲ ನಿಮ್ಮ ತಲೆ ಮ್ಯಾಗ ಹೊತ್ತಿಸ್ಕೋದು ನಂಗೂ ಇಷ್ಟ ಆಗಂಗಿಲ್ಲ ರೀ. ಯಾಕಪ್ಪ, ಏನಾತ? ಮದ್ವಿ ನೀನ ಮಾಡ್ಕೊಡತ್ತಿ ಅಂತ ಅನ್ನಾಕತ್ತಿಲ್ಲ, ಯಾಕೆ ಹಂಗ ಅನ್ನಾಕತ್ತಿ? ನಂಗೆ ಏನೂ ಅರ್ಥ ಆಗವಲ್ದಲ್ಲ. ಇಲ್ರಿ ಮಾವಾರಿ, ನೀವೇನು ಮದ್ವೆ ಮಾಡಬೇಡ್ರಿ, ನಾನು ಮದ್ವೆ ಮಾಡ್ತೀನಿ ರೀ. ಯಾಕಂದ್ರೆ ಎಲ್ಲ ಎಷ್ಟಕ್ಕೊಂದು ರೊಕ್ಕ ಎಲ್ಲ ಖರ್ಚಾಗ್ತಾವ್ರಿ. ನೀವು ಸುಮ್ಮ ಮದ್ವೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ನಾ ಮದ್ವೆ ಮಾಡ್ತೀನಿ ಮದ್ವೆ ಮಾಡ್ತೀನಿ ಅಂದ್ರೆ ಮತ್ತೆ ನಿಮ್ಮ ಮಗಳ ಮೇಲೆ ಆಣೆ ಆಗುತ್ತೆ ನೋಡ್ರಿ. ಮತ್ತು ನೋಡ್ರಿ, ಮತ್ತೆ ಅದಕ್ಕೆ ನಾ ಹೇಳಾಕತ್ತೀನಿ, ನಾ ಎಲ್ಲ ಮದ್ವೆ ಮಾಡ್ಕೊಂಡು ಹೋಗ್ತೀನಿ ರೀ. ಸುಮ್ಮ ನೀವೆಲ್ಲ ಅದನ್ನ ಕಷ್ಟಪಡೋದು ನನಗೆ ನೋಡೋಕೆ ಆಗವಲ್ರಿ. ನೀವು ಕಷ್ಟಪಡ್ಲಾರ್ದ ನಮ್ಮ ಸೀತಾನೂ ಆಕಿ ಬೇಜಾರಾಗಿರೋದು ನಂಗೆ ನೋಡೋಕೆ ಆಗವಲ್ರಿ ಮಾವಾರಿ. ಅದಕ್ಕೆ ಹೇಳಾಕತ್ತೀನಿ ರೀ, ನಿಮಗೆ ನಾನೇ ಮದ್ವೆ ಮಾಡ್ಕೊಡ್ತೀನಿ ರೀ, ನಾನೇ ಮದ್ವೆ ಮಾಡ್ಕೊತೀನಿ ರೀ. ಸುಮ್ಮ ನೀವು ಅದ್ರ ಬಗ್ಗೆ ಕಷ್ಟ ಕಿಷ್ಟ ಮಾಡಕ್ಕೆ ಹೋಗ್ಬೇಡ್ರಿ. ಆಕಿಗೆ ಏನು ಸೀರೆ ಬೇಕು ಅದೆಲ್ಲ ಅಷ್ಟ ಕೊಡಿಸ್ರಿ ಮಾವಾರಿ. ಎಲ್ಲ ಮದ್ವೆ ಡೆಕೋರೇಷನ್, ಊಟ ಗೀಟ ಎಲ್ಲ ನಾನು ನೋಡ್ಕೊಂಡು ಹೋಗ್ತೀನಿ ರೀ. ಬ್ಯಾಡ್ರಿ ಮಾವಾರಿ, ನೀವೆಲ್ಲ ಇದನ್ನ ಮಾಡ್ಕೊಂಡು ನಂಗೂ ಸರಿ ಅನ್ಸವಲ್ರಿ. ಬ್ಯಾಡ್ರಿ ಮಾವಾರಿ, ಪ್ಲೀಸ್ ರೀ.
ಅಳಕ್ ಹೋಗ್ಬೇಡ್ರಿ ಮಾವಾರಿ, ಅಳಕ್ ಹೋಗ್ಬೇಡ್ರಿ, ಸಮಾಧಾನ ಮಾಡ್ಕೊರಿ. ನಾ ಮಾಡ್ತೀನಿ ಅಂತ ಅಂದ್ನಲ್ಲ, ಅದೇನು ದೊಡ್ಡದಲ್ರಿ ಮಾವಾರಿ ನಮಗೆ. ನೀವು ನೀವು ಮಾಡಕ್ಕೆ ಹೋದ್ರೆ ಎಲ್ಲ ಸಾಲ ಗೀಲ ಮಾಡ್ಕೊಂಡು ಕುಂದಿರ್ಬೇಕಾಗತ್ತೆ. ನಿಮ್ಮ ಮಗಳು ಹೋಗಿದ್ದು ಮತ್ತು ನಿಮ್ಮ ಮಗಳು ಗಂಡ ಮನೆ ಹೋಗ್ಯಾಳ ಅಂತ ನೋವು ಒಂದು, ಮತ್ತು ಅದ್ರ ಜೊತೆ ನೀವು ಸಾಲ ಒಂದು ತೀರ್ಸೋದಿರ್ತೀರಿ ಮಾವಾರಿ, ಬ್ಯಾಡ್ರಿ ಅದು. ಅಲ್ಲಪ್ಪ, ಎಷ್ಟು ಒಳ್ಳೆ ಅಳಿಯಂದು ಸಿಕ್ಕಾರಲ್ಲ ನನಗೆ ಅಂತ ಅಳಾಗತ್ತೀನಪ್ಪ. ನನಗೆ ಏನಪ್ಪ, ಯಾವ ಜನ್ಮದ ಪುಣ್ಯ ಮಾಡಿನೋ ಇಲ್ಲ ಗೊತ್ತ್ರಿ ಇಲ್ರಿ ಹಳೆ ಅಂದ್ರೆ. ಈ ಜನ್ಮದ ನಾನು ನಿಮ್ಮನ್ನು ಪಡ್ಕೊಂಡೇನ್ರಿ. ಅಳ್ಬೇಡ್ರಿ ಮಾವಾರಿ, ಅಳಾಕ್ ಹೋಗ್ಬೇಡ್ರಿ. ನೀವು ಒಂದು ಸ್ವಲ್ಪ ಕಣ್ಣೀರು ಇಟ್ರೆ ನಂಗೂ ನೋವು ಆಗುತ್ತೆ. ಇಲ್ಲೆಲ್ಲ ಮಂದೆಲ್ಲ ಇರ್ತಾರಲ್ರಿ ಹಳೆ ಅಂದ್ರೆ. ಮಾವಾರಿ, ಅಳಾಕ್ ಹೋಗ್ಬೇಡ್ರಿ ಮಾವಾರಿ, ಪ್ಲೀಸ್ ರೀ ಮಾವಾರಿ, ಅಳ್ಬೇಡ್ರಿ. ಆಯ್ತಾಳಪ್ಪ, ಖುಷಿಯಿಂದಾನೇ ಇರ್ತೀನಿ. ನೀವು ನಾ ಮದುವೆ ಮಾಡ್ಕೊಡ್ತೀಯ ಅಂದೆಲ್ಲ, ನನಗೇನು ಬೇಜಾರಿಲ್ಲ ಇನ್ನು. ನಂಗೆ ಖುಷಿನ ಆತಪ್ಪ, ಖುಷಿನ ಆಗೈತೆ ನನಗೆ. ನನ್ನ ಮಗಳ ನೀ ಎಷ್ಟು ಚಂದ ನೋಡ್ಕೋತಿ ಅಂತೇಳಿ ನನಗೆ ಖಾತ್ರಿ ಆತಪ್ಪ, ಖಾತ್ರಿ ಆತು ನನಗೆ. ನಂಗೆ ಭಾಳ ಖುಷಿ ಆತ್ರಿ ಹೇಳಿ ಅಂದ್ರೆ. ಮತ್ತೆ ಯಾಕೆ ತಡ ರೀ ಮಾವಾರಿ? ನಿಮ್ಮ ಹುಡುಗಿನ ಮದುವೆ ಆಗಿ ಆರಾಮಾಗಿ ಇಟ್ಟಿರ್ತೀನಿ ರೀ ಮಾವಾರಿ ನಾನು. ಯಾವುದೇ ರೀತಿ ಕಷ್ಟ ಕೊಡಂಗಿಲ್ಲ ರೀ. ಈಗ ಆಕಿನ ಕಣ್ಣಾಗ ಒಂದು ಹಣಿ ಕಣ್ಣೀರಂತೂ ಬಿಡಾಕ ಬಿಡಂಗಿಲ್ಲ ರೀ ನಾ. ಈಗ ಗೊತ್ತಾಗತೈತ್ರಿ ಹೇಳಿ ಅಂದ್ರೆ ನನಗೆ ನೀವು ಎಷ್ಟು ಒಳ್ಳೆಯವರಿದ್ದೀರಿ ಅಂತ ಹೇಳಿ. ನಾ ಅಂತೂ ನಿಮ್ಮನ್ನ ಕಣ್ಣು ಮುಚ್ಚಿ ನಂಬ್ತೀನಿ ರೀ ಹೇಳಿ ಅಂದ್ರೆ. ಅಯ್ಯೋ ಅಯ್ಯೋ ದೇವಾ, ಏನು ರೀ ಮಾವಾರಿ, ಹಂಗ್ಯಾಕಂತೀರಿ ಮಾವಾರಿ? ನಾನು ಹೆಣ್ಣು ಹುಡುಗಿನ ಭಾಳ ಇಷ್ಟಪಟ್ಟಿನಿ ರೀ ಮಾವಾರಿ. ಆಕಿ ಯಾವುದೇ ರೀತಿ ಕಷ್ಟ ಆಗ್ಲಾರ್ದ ನೋಡ್ಕೊಂಡು ಹೋಗ್ತೀನಿ ರೀ ಮಾವಾರಿನ. ನಡಿ, ಮನೆ ಕಡೆ ಹೋಗುನು, ಬಿಸಿ ಬಿಸಿ ಚಾ ಮಾಡಿರ್ತಾಳ, ಕುಡಿನ್ ಬಾ. ಏ ನಡ್ರಿ ಮಾವಾರಿ, ಕುಡಿನ್ ಬರ್ರಿ. ಮೊದ್ಲ ಮಸ್ತ್ ಮಾಡ್ತಾ ಆಕಿ ಸೀತಾ ಚಾ. ಚಾ ಕುಡ್ದ ತಲೆ ಎಲ್ಲ ನೋವು ಕಮ್ಮಿ ಆಗ್ಬೇಕು, ಮೈಂಡ್ ಫ್ರೆಶ್ ಆಗತ್ತೆ. ಬರ್ರಿ ಮಾವಾರಿ, ಹೋಗುನ್ರಿ.